ನಮಸ್ತೆ ವಿದ್ಯಾರ್ಥಿಗಳೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಕಳೆದ ತರಗತಿಯಲ್ಲಿ ನೀವು ಪಾಠ-16 ಕಾವೇರಿ ಪಾಠದ ವಿವರಣೆಯನ್ನ ಕೇಳ್ತಾ ಇದ್ರಿ ಅಲ್ವಾ? ಅಲ್ಲಿ ಕಾವೇರಿ ನದಿ ಹೇಗುಟ್ಟುತ್ತೆ, ಅದು ಜೊತೆಗೆ ಅಲ್ಲಿ ಯಾವ ರೀತಿಯಾದಂಥ ಒಂದು ಬೃಂದಾವನ ಇತ್ತು ಎನ್ನುವಂಥದ್ದನ್ನ ತಿಳ್ಕೊಂಡ್ರಿ ಅಲ್ವಾ? ಅಲ್ಲಿರುವಂಥ ಬೃಂದಾವನವನ್ನ ನೋಡಿದ್ರೆ, ಜೊತೆಗೆ ಅಲ್ಲಿರುವಂಥ ಕಾರಂಜಿಯನ್ನ ನೋಡಿದ್ರೆ ಹೇಗೆ ನಮ್ಮ ಮನಸ್ಸು ಸಂತೋಷ ಪಡ್ತಾ ಇತ್ತು, ಅಂದ್ರೆ ಅಲ್ಲಿ ಯಾವ ರೀತಿಯಾಗಿ ಹಬ್ಬದ ವಾತಾವರಣ ಉಂಟಾಗ್ತಾ ಇತ್ತು ಎನ್ನುವಂಥದ್ದನ್ನ ನೀವು ಕಳೆದ ತರಗತಿಯಲ್ಲಿ ತಿಳ್ಕೊಂಡ್ರಿ. ಈಗ ಮುಂದುವರೆದ ಭಾಗದ ಪಾಠದ ವಿವರಣೆ ಕಡೆಗೆ ನಾವು ಹೋಗೋಣ. ಶುರು ಮಾಡೋಣ ಪಾಠದ ವಿವರಣೆಯನ್ನ. ಎಲ್ರು ಪಠ್ಯಪುಸ್ತಕವನ್ನ ತೆರೆದಿಟ್ಕೊಂಡಿದ್ದೀರಾ ನಿಮ್ಮ ಬಳಿ? ಸರಿ ಮಕ್ಕಳೇ, ನೋಡಿ ಮಕ್ಕಳೇ, ನಿಮ್ಗೆ ಸ್ಕ್ರೀನ್ ಕಾಣಿಸ್ತಾ ಇದೆಯಲ್ವಾ? ಕಳೆದ ತರಗತಿಯಲ್ಲಿ ನಾವು ಮೈಸೂರು ನಗರದಲ್ಲಿ ಸಮೀಪದಲ್ಲಿದ್ದಂತಹ ಒಂದು ಅಣೆಕಟ್ಟು ಯಾವ ರೀತಿಯಾಗಿ ಅದಕ್ಕೆ ಸುಂದರವಾದಂತಹ ಬೃಂದಾವನವನ್ನ ನಿರ್ಮಿಸಲಾಗಿತ್ತು ಎನ್ನುವಂಥದ್ದನ್ನ ನಾವು ನೋಡ್ತಾ ಇದ್ವಿ ಅಲ್ವಾ? ಕಾವೇರಿ ನದಿಯು ಕೆಲವು ಕಡೆ ಎತ್ತರ ಪ್ರದೇಶದಿಂದ ಧುಮುಕುತ್ತದೆ. ಇದರಿಂದ ಹಲವಾರು ಸುಂದರ ಜಲಪಾತಗಳು ನಿರ್ಮಾಣವಾಗಿವೆ. ಅಂದ್ರೆ ಕಾವೇರಿ ನದಿ ತುಂಬಾ ಎತ್ತರದ ಪ್ರದೇಶದಿಂದ ಧುಮುಕುತ್ತೆ, ಅದರಿಂದ ಹಲವಾರು ಸುಂದರ ಜಲಪಾತಗಳು ಕೂಡ ನಿರ್ಮಾಣವಾಗಿವೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಯಾವ್ಯಾವ ನಿರ್ಮಾಣವಾಗಿದ್ದಾವೆ ಅಂದ್ರೆ ಚುಂಚನಕಟ್ಟೆ, ಗಗನಚುಕ್ಕಿ, ಭರಚುಕ್ಕಿ, ಹೊಗೆನಕಲ್ಲು ಜಲಪಾತಗಳು ಪ್ರಮುಖವಾದವು. ಯಾವುವು ಜಲಪಾತಗಳು? ಚುಂಚನಕಟ್ಟೆ, ಗಗನಚುಕ್ಕಿ, ಭರಚುಕ್ಕಿ ಮತ್ತು ಹೊಗೆನಕಲ್ಲು ಜಲಪಾತಗಳು ಪ್ರಮುಖವಾದಂಥವು. ಮಳೆಗಾಲದಲ್ಲಿ ತುಂಬಿ ರಭಸದಿಂದ ಧುಮ್ಮಿಕ್ಕುವ ಜಲಪಾತಗಳ ನೋಟ ರಮಣೀಯವಾಗಿರುತ್ತದೆ. ಅಂದ್ರೆ ಮಳೆಗಾಲದಲ್ಲಿ ತುಂಬಾ ಮಳೆ ಬರುತ್ತಲ್ವಾ, ರಭಸದಿಂದ ಮಳೆ ಬರುತ್ತಲ್ವಾ, ಆಗ ಧುಮ್ಮಿಕ್ಕುವಂತ ಜಲಪಾತಗಳನ್ನ ನೋಡ್ಬಿಟ್ರೆ ಏನನ್ಸುತ್ತೆ? ರಮಣೀಯವಾಗಿರುತ್ತದೆ. ಅಂದ್ರೆ ತುಂಬಾ ಸುಂದರವಾಗಿ ಕಾಣಿಸ್ತಾ ಇರುತ್ತಂತೆ. ನದಿಯ ನೀರನ್ನ ಶುದ್ಧೀಕರಿಸಿ ಮಹಾನಗರ ಪಟ್ಟಣಗಳಿಗೆ ಕುಡಿಯಲು ಸರಬರಾಜು ಮಾಡಲಾಗುತ್ತದೆ. ಅಂದ್ರೆ ಅಲ್ಲಿ ಏನ್ ಧುಮ್ಮಿಕ್ಕುವಂತ ಒಂದು ಜಲಪಾತದ ನದಿಯ ನೀರನ್ನ ಏನ್ ಮಾಡ್ತಾರೆ? ಶುದ್ಧೀಕರಿಸ್ತಾರೆ. ಆ ಶುದ್ಧೀಕರಿಸಿದಂತ ನೀರನ್ನ ಏನ್ ಮಾಡ್ತಾರೆ? ಮಹಾನಗರಗಳಿಗೆ, ಪಟ್ಟಣಗಳಿಗೆ ಏನ್ ಮಾಡ್ತಾರೆ? ಕುಡಿಯೋದಕ್ಕೋಸ್ಕರ ಸರಬರಾಜು ಮಾಡ್ತಾರೆ. ನಾವು ಕೂಡ ಕುಡಿಯೋದಕ್ಕೆ ಏನ್ ಮಾಡ್ತೀವಿ? ಫಿಲ್ಟರ್ ನೀರಂತೇಳಿ ತಗೊಂಡ್ಬರ್ತೀವಲ್ವಾ? ಅದೇ ರೀತಿಯಾಗಿ ಇಲ್ಲಿ ಕೂಡ ಏನ್ ಮಾಡ್ತಾರೆ? ಬೇರೊಂದು ಊರುಗಳಿಗೆ, ನಗರಗಳಿಗೆ ಆ ಒಂದು ಕುಡಿಲಿಕ್ಕೆ ನೀರನ್ನ ಸರಬರಾಜು ಮಾಡ್ತಾರೆ. ಜೊತೆಗೆ ಕಾವೇರಿ ನದಿಯ ನೀರನ್ನ ವಿದ್ಯುತ್ ಉತ್ಪಾದನೆಗೂ ಬಳಸಲಾಗುತ್ತದೆ. ಇದಕ್ಕಾಗಿ ಕೃಷ್ಣರಾಜಸಾಗರ ಮತ್ತೆ ಶಿವನ ಸಮುದ್ರದಲ್ಲಿ ನೀರನ್ನು ನಿಯಂತ್ರಿಸಲಾಗುತ್ತದೆ. ಅಂದ್ರೆ ರಭಸದಿಂದ ಬರ್ತಾ ಇರ್ತಲ್ವಾ, ಇದು ಜೊತೆಗೆ ನೀರನ್ನ ಕುಡಿಲಿಕ್ಕೆ ಸರಬರಾಜು ಮಾಡೋದ್ರ ಜೊತೆಗೆ ಏನ್ ಮಾಡ್ತಾ ಇದ್ದಾರೆ? ಆ ನದಿಯ ನೀರಿನ ಮೂಲಕ ಏನ್ ಮಾಡ್ತಾರೆ? ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತಾರೆ. ಅಲ್ಲಿ ಕೃಷ್ಣರಾಜಸಾಗರ ಮತ್ತೆ ಶಿವನ ಸಮುದ್ರ ನೀರನ್ನ ನಿಯಂತ್ರಿಸ್ತಾರೆ. ಅಂದ್ರೆ ಅಲ್ಲಿ ನಿಲ್ಲಿಸಿಬಿಟ್ಟು ಏನ್ ಮಾಡ್ತಾರೆ? ಅಲ್ಲಿ ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತಾರೆ.
ಇಲ್ಲಿಂದ ಶಿವನ ಸಮುದ್ರದಲ್ಲಿರುವ ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ವರ್ಷ ಪೂರ್ತಿ ನೀರನ್ನ ಒದಗಿಸಲಾಗುತ್ತದೆ. ನೋಡಿ, ಶಿವನ ಸಮುದ್ರದಲ್ಲಿರುವಂತಹ ವಿದ್ಯುತ್ ಉತ್ಪಾದನಾ ಕೇಂದ್ರಕ್ಕೆ ಏನ್ ಮಾಡ್ತಾರೆ? ವರ್ಷ ಪೂರ್ತಿ ನೀರನ್ನ ಕೂಡ ಒದಗಿಸ್ಕೊಡ್ತಾರಂತೆ. ಶಿವನ ಸಮುದ್ರವು ಏಷ್ಯಾ ಖಂಡದಲ್ಲಿಯೇ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಎಂಬ ಕೀರ್ತಿಗೆ ಪಾತ್ರವಾಗಿದೆ. ನಿಮಗೆ ಕೇಳ್ಬೋದು ಯಾರಾದ್ರೂ ಪ್ರಶ್ನೆಗಳನ್ನ ಅಲ್ವಾ? ಏಷ್ಯಾ ಖಂಡದಲ್ಲೇ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಎಂದು ಯಾವುದು ಕೀರ್ತಿಯಾಗಿದೆ ಅಂದ್ರೆ ಕೀರ್ತಿಗೆ ಪಾತ್ರವಾಗಿದೆ ನೀವು ಅಂದ್ರೆ ಕೇಳ್ಬೋದು ಆ ಥರ ಪ್ರಶ್ನೆ ಅಲ್ವಾ? ಆಗ ನೀವೇನ್ ಮಾಡ್ಬೇಕು? ಶಿವನ ಸಮುದ್ರ ಅಂತೇಳಿ ಉತ್ತರವನ್ನ ಕೊಡ್ಬೇಕು. ಅಂದ್ರೆ ಏಷ್ಯಾ ಖಂಡದಲ್ಲಿಯೇ ಪ್ರಥಮ ವಿದ್ಯುತ್ ಉತ್ಪಾದನಾ ಕೇಂದ್ರ ಎಲ್ಲಿದೆ? ಶಿವನ ಸಮುದ್ರ ಅಂತ ಹೇಳ್ಬೇಕು ನೀವು. ನಮ್ಮ ರಾಜ್ಯದಲ್ಲಿ ಕಾವೇರಿ ನದಿಯ ಉಪಯೋಗ ಅಪಾರ. ಅಲ್ಲದೆ ನೆರೆಯ ರಾಜ್ಯವಾದ ತಮಿಳುನಾಡಿನಲ್ಲಿ ಹರಿದು ಅಲ್ಲಿಯ ಜನರಿಗೂ ಉಪಕಾರ ಮಾಡುತ್ತದೆ. ನೋಡಿ, ನಮ್ಮ ರಾಜ್ಯದಲ್ಲಿ ಅಂದ್ರೆ ನಮ್ಮ ರಾಜ್ಯ ಯಾವುದು? ಕರ್ನಾಟಕ. ಗೊತ್ತಲ್ವಾ ಎಲ್ರಿಗೂ? ಕರ್ನಾಟಕ ರಾಜ್ಯದಲ್ಲಿರುವಂತ ಕಾವೇರಿ ನದಿಯ ಉಪಯೋಗ ತುಂಬಾ ಅಪಾರವಾಗಿದೆ, ಅಂದ್ರೆ ತುಂಬಾ ಮುಖ್ಯವಾಗಿದೆ. ಜೊತೆಗೆ ಅದೇನ್ ಮಾಡುತ್ತೆ? ನೆರೆಯ ರಾಜ್ಯವಾದಂತ ತಮಿಳ್ನಾಡಿಗೆ ಕೂಡ ನೀರನ್ನ ನಾವು ಕೊಡ್ತಾ ಇದ್ದೀವಿ, ಅಂದ್ರೆ ಉಪಕಾರ ಆಗ್ತಾ ಇದೆ ಅದರಿಂದ. ಕಾವೇರಿ ನದಿ ಕರ್ನಾಟಕದಲ್ಲಿ ಹುಟ್ಟಿ ತಮಿಳುನಾಡಿನಲ್ಲಿ ಹರಿದು ಕೊನೆಗೆ ಬಂಗಾಳ ಕೊಲ್ಲಿ ಸೇರುತ್ತದೆ. ಏನಾಗುತ್ತೆ? ಕಾವೇರಿ ನದಿ ಕರ್ನಾಟಕದಲ್ಲಿ ಹುಟ್ಟುತ್ತೆ, ತಮಿಳುನಾಡಿನಲ್ಲಿ ಹರಿದ್ಕೊಂಡು ಹೋಗ್ಬಿಟ್ಟು ಏನ್ ಮಾಡುತ್ತೆ? ಬಂಗಾಳ ಕೊಲ್ಲಿಗೆ ಅದು ಸೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಕಾವೇರಿ ನದಿಯು ದೇಶದ ಸಂಪತ್ತಿನ ಅಭಿವೃದ್ಧಿಗೆ ನಿರಂತರವಾಗಿ ತನ್ನ ಕೊಡುಗೆ ನೀಡುತ್ತಾ ಬಂದಿದೆ. ನೋಡಿ, ಕಾವೇರಿ ನದಿಯಿಂದ ನದಿಗೆ ದೇಶದಲ್ಲಿ ಸಂಪತ್ತಿನ ಅಭಿವೃದ್ಧಿಗೆ ಅಂದ್ರೆ ನೀರ್ ಬರೋದ್ರಿಂದ ಏನಾಗುತ್ತೆ? ಅಲ್ಲೆಲ್ಲ ರೈತರು ಏನ್ ಮಾಡ್ತಾರೆ? ಬೆಳೆಗಳನ್ನ ಬೆಳೀತಾರೆ. ಆ ಬೆಳೆಗಳನ್ನ ಬೆಳೆದ್ಬಿಟ್ಟು ಏನ್ ಮಾಡ್ತಾರೆ? ಮಾರಾಟವನ್ನ ಮಾಡ್ತಾರೆ. ಅದರಿಂದ ಆದಾಯ ಬಂದಿದ್ದು ಏನಾಗುತ್ತೆ? ಅದು ಆಟೋಮೆಟಿಕ್ ಆಗಿ ಏನಾಗುತ್ತೆ? ಅಭಿವೃದ್ಧಿಯತ್ತ ಹೋಗುತ್ತೆ. ಅಂದ್ರೆ ದೇಶದ ಸಂಪತ್ತಿಗೆ ನಾವೇನು ಟ್ಯಾಕ್ಸ್ ಅಂತ ಹೇಳ್ತೀವಲ್ವಾ, ಆ ರೀತಿಯಾಗಿ ಹೋಗುತ್ತೆ. ಅದರಿಂದ ನಿರಂತರ ಕೊಡುಗೆಯನ್ನ ಕೊಡ್ತಾ ಬಂದಿದೆ ಕಾವೇರಿ ನದಿ. ನೋಡಿ ಮಕ್ಕಳೇ, ಇಲ್ಲೊಂದು ನಾನುಡಿ ಕೊಟ್ಟಿದ್ದಾರೆ. ನದಿಗಳು ಕೇವಲ ನೀರನ್ನು ಹೊಯ್ಯುವ ವಾಹಿನಿಗಳಲ್ಲ, ಅವುಗಳು ಜೀವ ಪರಿಸರದ ಒಡನಾಡಿಗಳು. ಅಂದ್ರೆ ಅರ್ಥ ಏನು? ಬರೀ ನೀರನ್ನ ಕೊಡೋದಲ್ಲ ನದಿಗಳ ಕೆಲಸ, ನೀರನ್ನ ಒಯ್ಯುವಂತ ವ್ಯವಸ್ಥೆಗಷ್ಟೇ ನದಿಗಳಿಲ್ಲ, ಅದ್ರ ಜೊತೆಗೆ ಈ ಒಂದು ಜೀವ ಪರಿಸರದ ಒಡನಾಡಿಗಳು ಅಂದ್ರೆ ಪರಿಸರದಲ್ಲಿರುವಂತ ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಗಿಡ, ಮರ, ಕ್ರಿಮಿ, ಕೀಟ ಪ್ರತಿಯೊಂದಕ್ಕೂ ಏನ್ ಬೇಕು? ನೀರ್ ಬೇಕು. ನಿಮಗೆ ಒಂದಿನ ನೀರ್ ಕುಡಿಬೇಡಿ ಅಂತಂದ್ರೆ ಏನಾಗುತ್ತೆ? ಇರೋಕ್ಕಾಗುತ್ತಾ? ಇಲ್ಲ ಅಲ್ವಾ? ಅದೇ ರೀತಿಯಾಗಿ ಹೇಳ್ತಾ ಇದ್ದಾರೆ. ಜೀವ ಪರಿಸರದ ಒಡನಾಡಿಗಳು ಅಂದ್ರೆ ಜೀವವನ್ನ ಕೊಡುವಂಥದ್ದು, ಜೊತೆಗಿರುವಂಥದ್ದು, ಒಡನಾಟದಿಂದ ಇರುವಂಥದ್ದು ಅಂತ ಹೇಳಿ ಅರ್ಥ ಬರುತ್ತೆ. ಕೇಳಿದ್ರಲ್ವಾ ಮಕ್ಕಳೇ ನೀವು ಕಾವೇರಿ ಪಾಠವನ್ನ?
ಸರಿ, ಹಾಗಾದ್ರೆ ಈ ಪಾಠವನ್ನ ನೀವು 2 ಬಾರಿ ಓದ್ಬಿಟ್ಟು ನೀವು ಕೂಡ ಯಾವ್ದಾದ್ರು ಒಂದು ನದಿಯನ್ನ ನೋಡಿರ್ತೀರಲ್ವಾ? ಯಾವ್ದಾದ್ರು ನದಿನೋ ಅಥವಾ ಯಾವ್ದಾದ್ರು ಒಂದು ಜಲಪಾತವನೋ ಏನಾದ್ರೂ ನೋಡಿದ್ರೆ ಏನ್ ಮಾಡ್ಬೇಕು? ನಿಮ್ಮ ಒಂದು ಅನಿಸಿಕೆ ಹೇಗಿತ್ತು, ಅನುಭವ ಹೇಗಿತ್ತು, ಆ ನದಿಯನ್ನ ನೋಡ್ಲಿಕ್ಕೆ ಹೋದಾಗ ಹೇಗೆ ಅನಿಸ್ತು ನಿಮಗೆ, ಅಥವಾ ಆ ಜಲಪಾತವನ್ನ ನೋಡ್ಲಿಕ್ಕೆ ಹೋದಾಗ ನಿಮ್ಗೆ ಎಂಥ ಅನುಭವ ಸಿಕ್ತು ಎನ್ನುವಂಥದ್ದನ್ನ ನೀವು ಒಂದು 4 ಲೈನಲ್ಲಿ ಅಂದ್ರೆ 4 ಸಾಲುಗಳಲ್ಲಿ ಬರ್ದ್ಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ಬೇಕು. ಕಳಿಸ್ಕೊಡ್ತೀರಲ್ವಾ ಎಲ್ರೂ? ಸರಿ ಮಕ್ಕಳೇ, ಹಾಗಾದ್ರೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ಹೊಸ ಪಾಠದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.